ನಮಸ್ತೆ ಕರ್ನಾಟಕ, ನಾನು ನಿಮ್ಮ MR_KANNADIGA_RIDER. Actually ಇವತ್ತು ಮಾನ್ಸೂನ್ ರೈಡ್. ಟೈಮ್ ಬಂದ್ಬಿಟ್ಟು 7:15 ಆಯಿತು. ಆ್ಯಕ್ಚುಲಿ 7 ಗಂಟೆಗೆ ಹೊರಟಬೇಕಾಯ್ತು. ಒಂದು 15 ನಿಮಿಷ ಲೇಟ್ ಆಯಿತು ನಂದೇ. ಫ್ರೆಂಡ್ಸ್ ಎಲ್ಲ ಹೋಗಿ ಕಾಯ್ತಾವ್ರೆ ಅಂಗಡಿ ಮುಂದೆ. ಬನ್ನಿ, ಅಲ್ಲಿ ಹೋಗಿ ಮೀಟಪ್ ಆಗಿ ಹೋಗ್ತಾವಳಿ ರೈಡಿಗೆ. ಮಾನ್ಸೂನ್ ರೈಡ್ ಬಂದುಬಿಟ್ಟು ನಮ್ಮದು ಖ್ಯಾತನಮಕ್ಕಿ ಒಂದು ತಿಂಗಳಿಂದ ಪ್ಲ್ಯಾನ್ ಇತ್ತು ಹೋಗೋದು ಅಂತೇಳಿ. ಇವತ್ತು ಹೋಗ್ತಾಯಿದ್ದೀವಿ. ನಾಲ್ಕೇ ಜನ, ಎರಡು ಬೈಕು, ನಂದು ಅಶ್ವ ಮತ್ತು ಮತ್ತೊಂದು ಡ್ಯೂಕ್ 200 ಅಂತ ಬರುತ್ತೆ. 250, ಸಾರಿ, 200 ಅಲ್ಲ, 250 ಬರುತ್ತೆ. ಹೋಗೋ ಬನ್ನಿ. ಅಲ್ಲೇ ನನ್ನ ಶಾಪ್ ಮುಂದೆ ಅಲ್ಲಿ ನಿಂತ್ಕೊಂಡಿದ್ದಾರಂತೆ, ಕಾಲ್ ಮೇಲೆ ಮಾಡಿ ಕರ್ತಾ ಇದ್ದಾರೆ. ಅಲ್ಲಿ ಹೋಗಿ ಮೀಟಪ್ ಆಗಿ ಸೀದಾ ಹೋಗ್ತಾವಳೆ. ಹುಡುಗ ರೆಡಿಯಾಗಿ ನಿಂತವನೆ.
ನಾಷ್ಟ ಮಾಡ್ತೇನಲ್ಲ,
ನಾಷ್ಟ ಆಯ್ತು ನಿಮ್ದು? ನೋಡಿ, ನಾಷ್ಟ ಮಾಡಿಲ್ಲ ಅಲ್ಲಿ.
ಅಲ್ಲಿ ಮಾಡ್ತೇನೆ ನಾನು.
ನಾನು ಮುಂದೆ ಮಾಡ್ತೀನಿ ತಗೋ, ಮುಂದೆ ಮಾಡುವ. ಕಾರ್ತಿಕ್ ಅದ
ಆಮೇಲೆ ಮುಂದೆ ಮಾಡೋದೇ ಮತ್ತೊಂದ್ಸಲ
ಲೈಟಾಗಿ
ಲೈಟಾಗಿ ಮಾಡಲ್ಲ.
ಕಾರ್ತಿಕ್ ಬರ್ಬೇಕಲ್ಲ. ಕಾರ್ತಿಕ್ ಅಣ್ಣ ಎಲ್ಲಿಗೆ ಎಲ್ಲ ರೆಡಿ ಆದ್ರೆ ಬೈಕ್ ನಮ್ಮ ಅಶ್ವ ಡ್ಯೂಕ್ 50, ಸಂತು, ಚೇತನ, ನಮ್ಮ ಕಾರ್ತಿಕ್ ಅವರು. ನೋಡ್ರಿ ಕಾರ್ತಿಕ್ ಅವ್ರು ಹೆಂಗೆ ಕಾಣ್ತಾ ಇದ್ದಾರೆ ಕೊಪ್ಪೆ ಹಾಕೊಂಡು, ಫುಲ್ ಅವಳಿ ಅವಂದೇ. Jolly ride, monsoon enjoy ಮಾಡಿ, ವಿಡಿಯೋ ನೋಡಿ ಲೈಕ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ದು ಇನ್ಸ್ಟಾಗೆ ಹೋಗಿ ಫಾಲೋ ಆಗಿ. ನಂದು MR_KANNADIGA_RIDER same insta, Facebook ಮತ್ತು ಯೂಟ್ಯೂಬ್ ID ಎಲ್ಲ ಒಂದೇ ಹೆಸರು. ಈಗ ಬನ್ನಿ ರೈಡಿಗೆ, ಜಾಲಿ ಜಾಲಿ ಮಾಡುವ. ನಮ್ಮ MJ ಮತ್ತು ನನ್ನ ಹೊಸ ಬ್ಲಾಗರ್, ನ್ಯೂ ಬ್ಲಾಗರ್ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಒಂದನ್ನು ರೈಡ್ ಮಾಡುವ ನಾವು ನೀವು ಸೇರಿ ರೈಡಿಗೆ. ಬನ್ನಿ ಗಾಯ್ಸ್, ಹೋಗುವ. Monsoon ride start. Yellapur to Kyathanamakki, Horanadu, Kalasa, Kudremukh, ಆಮೇಲೆ ಲಾಸ್ಟ್ ಬರ್ತಾ ನಮ್ಮದು ಘಾಟು ಧರ್ಮಸ್ಥಳ ನೋಡ್ಕೊಂಡು ಯಲ್ಲಾಪುರ ರಿಟರ್ನ್ ರೀಚ್. ನೋಡಿ ಸ್ನೇಹಿತರೆ, ನಮ್ಮ ಯಲ್ಲಾಪುರ ಅರ್ಬೇಲ್ ಘಾಟು ಯಾವ ಥರ ಇದೆ ಅಂತ. Look at this ಏನ್ ಬ್ರೋ. ನೋಡಿ ಫಾಗ್ ಹೆಂಗಿದೆ, ಕ್ಯಾಮ್ರಾದಲ್ಲಿ ಕಾಣುತ್ತೆ ಇಲ್ಲ ಗೊತ್ತಿಲ್ಲ, ಆದ್ರೆ ನೋಡಿ ಫಾಗ್ ಮಾತ್ರ ಸಖತ್ತಾಗಿದೆ ಬ್ರೋ, ಸಖತ್ತಾಗಿದೆ. This is my friend Santu and Chetan. Duke ತಗೊಂಡ್ ಬರ್ತಾ ಇದ್ದಾರೆ. ನೋಡಿ ಫಾಗ್, ಫುಲ್ ಫಾಗೇ. ಇಂಥ ಲೈಫ್ ಎಲ್ಲೂ ಸಿಗೋದಿಲ್ಲ ಬ್ರೋ. ಬನ್ನಿ, ಮನೇಲಿ ಕುತ್ಕೊಂಡು ಎಂತ ಮಾಡ್ತೀರಾ, ಬನ್ನಿ ರೈಡ್. ಮಾನ್ಸೂನ್ ರೈಡ್ ಅಂದ್ರೆ ಸಖತ್ತಾಗಿರುತ್ತಲ್ವಾ, ಬನ್ನಿ ಬನ್ನಿ. This is call to monsoon ride bro. ಮಾನ್ಸೂನಲ್ಲಿ ಚಲೋ ಮಳೆ ಹೊಡಿತಾ ಉಂಟು, ಸಖತ್ತಾಗಿ ಅನ್ಸ್ತಾ ಇದೆ ರೈಡಿಂಗ್ ಮಾತ್ರ. ಈ ಮಳೆಯಲ್ಲಿ ರೈಡಿಂಗ್ ಮಾಡೋದಂದ್ರೆ ಒಂಥರ ಮಜಾನೇ ಅಲ್ವಾ? ಈ ಥರ ಸೆಕ್ಸಿ ಮೂಮೆಂಟ್ ಎಲ್ಲಿ ಸಿಗತ್ತೆ ಬ್ರೋ? ಫಾಗಿ ನನ್ಗೆ ಹೆಲ್ಮೆಟಲ್ಲಿ ಎಂತಾಗತ್ತಲ್ಲ ಮಳೆ ಫೋರ್ಸಿಗೆ.
ಇಷ್ಟೊತ್ತನ ನಮ್ಮ ಯಲ್ಲಾಪುರಿಂದ ಮಾದನಗಿರಿ ಕ್ರಾಸ್ ತನಕ ಚಲೋ ಮಳೆ ಹೊಡಿತಾ ಇತ್ತು, ಮಸ್ತ್ ಎಂಜಾಯ್ ಮಾಡ್ತಿರ್ಲಿಲ್ಲ. ಈಗ ಸ್ವಲ್ಪ ಮಳೆ ಹೊಲವು ಇದೆ, ಮುಂದೆ ಇರ್ಬೋದು. ಈ ಪೂರ್ತಿ ಒಂದೇ ರೂಟ್ ಹೈವೇ, ನ್ಯಾಷನಲ್ ಹೈವೇ ಇದು. ಸ್ವಾಗತ ಫ್ರೆಂಡ್ಸ್, ಎಲ್ಲರೂ ನೋಡ್ರಿ. ಇದು ಊರು ಬಂದ್ಬಿಟ್ಟು ಕುಮಟಾ ನೋಡಿ ಹೆಂಗಿದೆ ಬ್ರೋ. ಇಂಡಿಕೇಟ್ರ್ ಇಲ್ಲ ಬ್ರೋ. ಇದು ಬಸ್ ಸ್ಟ್ಯಾಂಡು ಕುಮಟಾ. ನಮ್ಮ ಹುಡುಗ ಎಷ್ಟೋ ಥರ ಚಚ್ಚಿಲ್ಲ, ಈಗ ನೋಡಿ ಹೈವೇ ಸಿಗ್ತದೆ, ಯಾವ ಥರ ಚಚ್ಚಿದ. ನಾನು ಬಿಟ್ಟು ಹೋಗ್ತಾವನೆ. ಶರಾವತಿ ಬ್ರಿಡ್ಜ್, ಶರಾವತಿ ನದಿ ಅಂತಾರೆ ಇದಕ್ಕೆ. ನಮ್ಮ ಉತ್ತರ ಕನ್ನಡದ ಹೆಮ್ಮೆಯ ಬ್ರಿಡ್ಜ್ ಅಂದ್ರೆ ಇದೆ ಶರಾವತಿ, ಹೊನ್ನಾವರ್. ಅಪ್ಪಾ ಗಾಳಿ ಯಾವ ಥರ ಇದೆ ಸ್ನೇಹಿತರೆ. ಹಾಂ, ಈ ಸೈಡ್ ಬಂದ್ಬಿಟ್ಟು ಬಂದರು ಇದೆ, ಈ ಸೈಡ್ ಏನಿಲ್ಲ, ಎಂಟಿ, ಫುಲ್ ಗಾಳಿ. Longest bridge. ಅಲ್ಲಿ ನೋಡಿ ಸ್ನೇಹಿತರೆ, ಕೊಲ್ಲೂರು ಕೊಡಚಾದ್ರಿ ಹೆಂಗೆ ಕಾಣ್ತಾ ಉಂಟು ಅಂತೇಳಿ. ಫಾಗ್ ಮಾತ್ರ ಸಖತ್ತಾಗ ಅಲ್ಟಿಮೇಟ್ ಆಗಿದೆ ನೋಡಿ. ಕ್ಯಾಮ್ರಾದಲ್ಲಿ ಅಷ್ಟು ಕಾಣ್ತದೆಲ್ಲ ಗೊತ್ತಿಲ್ಲ, ನೋಡಿ ಕಂಡ್ರೆ ಓಕೆ, ಕಂಡ್ರೆ ಕಮೆಂಟ್ ಮಾಡಿ, ಬೈಲಿಕ್ಕೆ ಹೋಗ್ಬಿಡಿ. ಮತ್ತೆ ನೋಡಿ ಏನ್ ಗುರು ಗಾಡಿ ಇದು, ಯಾವ ಗಾಡಿ ಬ್ರೋ? ಇಲ್ಲಿ ನೋಡಿ ಪಾರ್ಟ್ಸೇ ಇಲ್ಲ ಏನಿಲ್ಲ, ಖಾಲಿ ಚಸ್ಸಿ ಇಂಜಿನ್ ಮೇಲೆ ಹೆಂಗೆ ಹೋಗ್ತಾವನೆ ಅವಳಿ ಬ್ರೋ. ಏನೂ ಇಲ್ಲ ಗಾಡೀಲಿ, ಓನ್ಲಿ ಚಸ್ಸಿ, ಪೆಟ್ರೋಲ್ ವಿತ್ ಬಾಟ್ಲಲ್ಲಿ ಹಾಕಿ ಪೈಪ್ ಕಲೆಕ್ಷನ್ ಕೊಟ್ಟು ಹೋಗ್ತಾವನೆ. ಏನ್ ಕ್ರೇಜಿ ಗುರು. ನಮ್ಮ ಕಾರ್ತಿಕ್ ಅಣ್ಣವರು ಭಾಳ ಭಾಳ ಏನೋ ಮಾಡ್ಲಿಕತ್ತಾರೆ, ಏನ್ ಮಾಡ್ತಾರೋ ಗೊತ್ತಾಗ್ತಿಲ್ಲ, ಏನು ಕಾಣ್ತಾನೆ ಇಲ್ಲ ಕಾರ್ತಿಕ್ ಅಣ್ಣ. ಬರೇ ಸೈಕ್ ಅಂತಾನೆ, ಏನ್ ಮಾಡ್ತಾನೋ ಒಂದು ಗೊತ್ತಿಲ್ಲ. ನೋಡ್ರಿ ಫುಲ್ ಹಾವಳಿ ಮಾಡ್ತಾವನೆ ಕಾರ್ತಿಕ್ ಅಣ್ಣ ಅಂತೂ ಬಿಡ, ಕಾರ್ತಿಕ್ ಅಣ್ಣ ಫುಲ್ ಕೋಮಾ ಹೋಗ್ಬಿಟ್ಟವನೆ. Welcome to Maravanthe beach, Kundapura. ಸ್ನೇಹಿತರೆ ನೋಡಿ, ಇದೇ ಮರವಂತೆ ಬೀಚು. ಡ್ರೋನ್ ಇಲ್ಲ ನನ್ನ ಹತ್ರ, ಕ್ಯಾಮ್ರಾದಲ್ಲಿ ಎಷ್ಟು ಗೋಪುರದಲ್ಲಿ ಎಷ್ಟಿದೆ ಅಷ್ಟು ಕಾಣಿಸ್ತೀನಿ ನೋಡಿ ಸ್ನೇಹಿತರೆ, ಕಾಣ್ತಾ ಇಲ್ಲ. ಈ ಸೈಡ್ ಬಂದ್ಬಿಟ್ಟು ನದಿ, ಈ ಸೈಡ್ ಬಂದು ಬೀಚು, ಮಿಡ್ಲಲ್ಲಿ ಬೀಚು ಎಂತ ಇದೆ ಅಲ್ವಾ ಸ್ವರ್ಗ ಅಂದ್ರೆ. ಮಾನ್ಸೂನ್ ರೈಡಲ್ಲಿ ಇಂಥದ್ದೆಲ್ಲ ಸಿಕ್ಕರೆ ಅಂತ ಖುಷಿ ಅಲ್ವಾ. ಬಾನೆ ನೋಡುವ ಮರವಂತೆ ಬೀಚ್.
ಮಚ್ಚ.
ಸಂಕಷ್ಟಿ ಹಾಂ ಹೊರನಾಡು ಹೋಗಿ ದೇವ್ರ ದರ್ಶನ ಮಾಡಬೇಕು. ಇವತ್ತು ಹೋಗಿ ಕುಂದಾಪುರ ಮಸ್ತ್ ವೆಜ್ ಹೋಟೆಲ್ ಹೋಗುವ, ಊಟ ಮಾಡುವ, ಆಮೇಲೆ ಹೋಗುವ. ಇವ್ರು ಇನ್ನೂ ಬರಲಿಲ್ಲಲ್ಲ, ಇನ್ನೊಂದು ಅರ್ಧ ತಾಸು ಬರ್ತೀವಿ ಅಂತ ಹೇಳಿದ್ರು. ಬೆಳಗ್ಗೆ ಬರಲ್ಲ ಅಂತೇಳಿ ಈಗ ಬರ್ತಂತಾರೆ ನೋಡಿ ಅಕ್ಕಿ ಅವರೆಲ್ಲ.
ಎಲ್ಲ ಎಲ್ಲ ಮುಟ್ಟಾರ ಕೇಳಿ ಒಂದ್ಸಲ ಕಾಲ್ ಮಾಡಲೆ.
ಬನ್ನಿ ಸ್ನೇಹಿತರೆ, ಒಂದು ಒಳ್ಳೆ ವೆಜ್ ಊಟ ಮಾಡ್ಕೊಂಡು ರೈಡ್ ಸ್ಟಾರ್ಟ್ ಮಾಡುವ. ಆ್ಯಕ್ಚುಲಿ ಮತ್ತೊಂದು ಖುಷಿ ವಿಷಯ ಏನಂದರೆ, ನನ್ನ ಫ್ರೆಂಡ್ಸ್ ಇಬ್ಬರು ಬರ್ತಾವ್ರೆ. ಬೆಳಗ್ಗೆ ಬರಲ್ಲ ಅಂಥೇಳಿ ಈಗ ಕಾಲ್ ಮಾಡಿ ಎಲ್ಲಿದ್ದೀರಾ ಕೇಳಿದ್ರು. ಕುಂದಾಪುರದಲ್ಲಿದ್ದೀವಿ ಬನ್ನಿ, ಊಟಕ್ಕೆ ನಿಲ್ಲಿಸಿದ್ದೀವಿ, ಅಲ್ಲೇ ಬರ್ತಂತ ಹೇಳಿದಾರೆ. ಈಗ ಭಟ್ಕಳ ಬಂದು ಮುಟ್ಟಿದಾರಂತೆ, ಬರ್ತಾರೆ. ಅಲ್ಲಿ ತನಕ ನಾವು ಇಲ್ಲ ಊಟಕ್ಕೆ ನಿಲ್ಲುವ. ಹೋಟೆಲ್ ಇಂದ್ರಪ್ರಸ್ಥ ಅಂತೇಳಿ ಚಲೋ ಊಟ ಮಾಡಿ ಅಲ್ಲಿಂದ ರೈಡ್ ಮಾಡುವ. ಎಲ್ಲೇ ಊಟ ಮಾಡುವಲ್ಲ? ಮೂರು ಜನ ಚಮಚ ತಿಂತಾರೆ, ಕಾರ್ತಿಕ್ ಆದ್ರೆ ಕೈನೇ ತಿಂತಾರೆ ತಿನ್ನೋದು. ನೋಡಿ ಚಮಚ ಚಮಚ. ನಮ್ಮ ಕಾರ್ತಿಕ ಅಂದ್ರೆ ಡೈಲಿ ಕೈನೇ ತಿನ್ನವ, ಚಮಚ ಒಂದೇ ಒಂದು ಒಳ್ಳೆ ಊಟ ಮಾಡಿ ವೆಜ್ ಬಿರಿಯಾನಿ ತಿಂದರು, ಪನ್ನೀರ್ ವೆಜ್ ಬಿರಿಯಾನಿ ಮಸ್ತ್ ಇತ್ತು. ಊಟ ಮಾತ್ರ ಸಾಲಿಡ್ ಇತ್ತು. ಕುಂದಾಪುರ ಬಂದರೆ ಬನ್ನಿ, ಇಂದ್ರಪ್ರಸ್ಥ ಹೋಟೆಲು ರೈಟ್ ಸೈಡ್ ಇರುತ್ತೆ. ಬಿರಿಯಾನಿ ಮಾತ್ರ ಸಾಲಿಡ್ ಇತ್ತು. ಆ್ಯಕ್ಚುಲಿ ನಮ್ಮಿಬ್ಬರು ಫ್ರೆಂಡ್ ಬರ್ತೇವೆ ಅಂತ ಹೇಳಿದ್ದಲ್ಲ ಅವಾಗೆ, ಈಗ ನಮ್ಗಿಂತ ಮುಂದೆ ಹೋಗಿ ನಿಂತಿದ್ದಾರೆ. ಲೊಕೇಶನ್ ಕಳ್ಸಿದ್ರೆ ಲೊಕೇಶನ್ ನೋಡ್ತಾ ನೋಡ್ತಾ ಮುಂದೆ ಹೋಗಿ ನಿಂತಿದ್ದಾರಂತೆ. ಅವ್ರಿಗೆ ಪಿಕಪ್ ಮಾಡ್ಕೊಂಡು ಮತ್ತೆ ಹೋಗುವ ಬನ್ನಿ ರೈಡಿಗೆ. ಈಗ ಮಿಡಲೆಲ್ಲ ಸ್ಟಾಪ್ ಮಾಡ್ತೀನಿ, ಸೀದಾ ನಾವು ಕಾರ್ಕಳ ಹೋಗಿ ಕಾರ್ಕಳಿಂದ ಕುದುರೆಮುಖ ಚೆಕ್ ಪೋಸ್ಟಿಗೆ ಅಲ್ಲಿಂದ ವಿಡಿಯೋ ಮಾಡ್ತೀನಿ, ಓಕೆನಾ? ಬನ್ನಿ ಹೋಗುವ. ನನ್ನ ಫ್ರೆಂಡ್ಸ್ ಒಂದೊಬ್ಬ ಇದ್ದಾರೆ, ಅವ್ರಿಗೊಂದು ಪಿಕಪ್ ಮಾಡುವ. ಕೂತ್ಕೊಂಡಿದ್ರು, ಕಾಲ್ ಮಾಡ್ರು, ಕಾಲ್ ರಿಸೀವ್ ಆದ. ಅವ್ನು ಗೂಗಲ್ ಲೊಕೇಶನ್ ಕಳ್ಸಿದ್ರು, ಲೊಕೇಶನ್ ಗೊತ್ತಾಗೋದಿಲ್ಲ. ಈಗ ಬರ್ತಾವ್ರೆ, ಬೆಳಗ್ಗೆ ಬರಲ್ಲ ಅಂಥೇಳಿ ಹೇಳ್ದೆ ಕೇಳ್ದೆ ಈಗ ಬಂದವ್ರೆ. ಏನಲ್ಲೇ ನಿಮ್ಗೋಸ್ಕರ ಏನು ಕಾಯ್ಬೇಕ್ಲಿ? ಹಾಂ, ಏಲ್ಲೇ ಲೊಕೇಶನ್ ನೋಡ್ಲಿಕ್ಕಾಗಿಲ್ಲ.
ಹೊಡಿದ್ ಬೇಡ. ವಾಟ್ಸಪ್ ಲೊಕೇಶನ್ ನೋಡ್ಕೊಂಡು ಏನ್ ಮಾಡ್ಯ ನೀನು?
ಇವರೇ ಇಬ್ರು. ಹಾಂ, ಬರ್ತೆ ನಿನ್ನೆ ನೈಟ್ ಡಿಸ್ಕಷನ್ ಆಗಿ ಬೆಳಗ್ಗೆ ಬಾ ಅಂತ ಹೇಳಿದ್ರೆ ಬರಲ್ಲ ಅಂತೇಳಿ ಮತ್ತೆ ನಾವು ಅರ್ಧ ರೂಟಿಗೆ ಬಂದಾಗ ಬರ್ತೆ ಅಂತ ಹೇಳಾರೆ.
ಹಂಗಲ್ಲಿ
ಹ್ಞೂ ನೋಡಿಲ್ಲಿ ಏನ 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 ಫೈನಲ್ ಅಂತೂ ಇಂತೂ ಇಬ್ಬರು ಸಿಕ್ಕಿದ್ರು.
ಹಾ ಅಲ್ಲೇ
RC 200. ಇವ್ರ ಹೆಸರು ಬಂದ್ಬಿಟ್ಟು ಆಕಾಶ್ ಅನಿಗೋಳ್ ಮತ್ತು ಮನೋಜು ಇಬ್ಬರು ಈಗ ಬಂದು ಜಾಯ್ನ್ ಆದ್ರು. ಬನ್ನಿ ಈಗ ಹೋಗುವ ನಾವು. ಸಿಕ್ಕಿದ್ರು ಅಂತೂ ಇಂತೂ ಲಾಸ್ಟಿಗೂ. ಕುದುರೆಮುಖಕ್ಕೆ ಎಂಟ್ರಿ ಕೊಡ್ಲಿಕ್ಕೆ ಬಂದ್ವಿ, ಚೆಕ್ ಪೋಸ್ಟು. ಇಲ್ಲಿಂದ ಗಾಡಿನ ಇಲ್ಲಿ ಚೆಕ್ ಪೋಸ್ಟಲ್ಲಿ ಎಂಟ್ರಿ ಕೊಡಬೇಕು. ಪಾಸ್ ಕೊಡ್ತಾವ್ರೆ, ಪಾಸ್ ತೊಗೊಂಡು ಹೋಗ್ಬೇಕು ಈಗ.
ಸರ್, 3 ಗಾಡಿ 3 ಬೈಕು. ಏನು ಗಾಡಿ ನಂಬರ್ ಇಲ್ಲ? ತಡಿ ತಡಿ ತಡಿ. ಕುದುರೆಮುಖಕ್ಕೆ ಎಂಟ್ರಿ ಕೊಟ್ಟರು. ಕುದುರೆಮುಖ ಇನ್ನೂ ಮುಂದಿದೆ. ನಾವಿಲ್ಲಿ ಚೆಕ್ ಪೋಸ್ಟಿಂದ ಪಾಸ್ ಎಲ್ಲ ತೊಗೊಂಡು ನಮ್ಮ ಫ್ರೆಂಡ್ ಹೋದರು, ನಾನು ಹೋಗ್ತಾ ಇದ್ದೀನಿ ಒಬ್ಬನೇ. ನೋಡ್ತಿದ್ದೀರಾ, full ghat section, full surrounding. Battery ಒಂದು 20% ಇದೆ, ಎಷ್ಟಾಗ್ತದೆ ನೋಡುವ. ಅಲ್ಲಿ ಹೋಗಿ ಚೇಂಜ್ ಮಾಡ್ತೀನಿ, ಇನ್ನೊಂದು ಬ್ಯಾಟ್ರಿ ಇದೆ. ಏನು ಕಾಣ್ತಾ ಇಲ್ಲ ಅಲ್ಲಿ ಕಾರ್ತಿಕಣ, ಏನು ಕಾಣಾಕತ್ತಿಲ್ಲ ಅಣ್ಣ ಮುಂದೆ ಎಲ್ಲ ಫಾಗ್. ಆ ತಿನ್ನಕ್ಕೆ ಏನೂ ಇಲ್ಲ ನೋಡಲ್ಲಿ. Hi monkeys, how are you? ಇದೆಲ್ಲ ನಮ್ಮ ಕಾರ್ತಿಕ್ ಅಣ್ಣನ ಫ್ರೆಂಡ್ಸ್ ಅಷ್ಟು ನೋಡ್ರಿ ಹೆಂಗಿದ್ದಾರೆ ಅಷ್ಟು family. This is called family, PUBG family.
Boys ನೋಡ್ರಿ,
ದೊಡ್ಡ ಮಾತಾಡ ಕೇಳತ್ತಾರ.
ಬಾಯ್ಸ್ ನೋಡಿ, ನಮ್ಮ ಹುಡುಗರು ಬೈಕಿಗೆ ಚೈನ್ ಸ್ಪ್ರೇ ಹೊಡಿತಾ ಇದ್ದಾರೆ.
ಎಲ್ಲಿ ತೋರಿಸ್ತಿದ್ದಿಲ್ಲ, ವಿಡಿಯೋನೇ ಬರಲಿಲ್ಲ ಅಲ್ಲಿ.
ಮಾಡಲ್ಲ ಮಾಡಲ್ಲ.
ನಮ್ಮ ಅಶ್ವಾಗೂ ಚೈನ್ ಸ್ಪ್ರೇ ಬೇಕೀಗ, ಫುಲ್ ಡ್ರೈ ಆಗಿದೆ.
ಹಚ್ಚಿ ಕರ್ತ ಹಳಿಗೆ ಹಚ್ಚಿ.
ಇಲ್ಲ ಆಫ್ ಆಯ್ತಲ್ಲ.
ಇಲ್ಲ ಅವನೇ
ಹೊಡಿ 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 ಹೊಡಿ, ಫುಲ್ ಹೊಡಿ.
ಆನ್ ಮಾಡ್ಲಿ ಅದು.
ಅವನ ಮುಖ ಕಾಣಿಸಿರ್ಲಿ, ಅವ್ನ ಮೇನ್ ಮುಖ ಕಾಣಿಸ್ ಹಾಕಿರ್ತಾನೆ ನೋಡು.
ಯಾರ್ದು?
ಹೌದು, ಆರ್ಕ್ಯಾನ್ ಮುಖ.
ಹಾಕಂದೆ.
ಸೀನ್ ನೋಡ ಹೆಂಗುಂಟ. ಏನ ಕಾರ್ತಿಕ, ಪೂರ್ತಿ ಹೋಗು ಅಂದ್ರೆ ಅಲ್ಲಿ ಗುಡ್ಡ ಮೇಲೆ ಹತ್ತಿಡ್ಲಿ ಇಳಿದ್ಬಲ್ಲ, ಫಾಲ್ಸ್ ಉಂಟು. ಫಾರೆಸ್ಟಲ್ಲಿ ಫಾಲ್ಸ್ ಹೆಂಗಿದೆ ಅಂತ ನಾರ್ಮಲ್ ಬ್ಯೂಟಿಫುಲ್ ಆಗಿದೆ. ಒಂದು ವಿಡಿಯೋ ನೋಡಿ. ಹೂ, ನಮ್ಮ ಅಶ್ವ ಡ್ಯೂಕ್ 250 ಮತ್ತು ನಮ್ಮ C200 Santu ಅವ್ರದ್ದು ನೋಡಿ ಫ್ರೆಂಡ್ಸ್ ಹೆಂಗಿದೆ, ಸಾಲಿಡ್ ಇಲ್ವಾ? ಬನ್ನಿ ಸಾಕು ಇಲ್ಲಿಂದ ಮಜಾ, ಟೈಮ್ ಆಗ್ತಾ ಬಂತು, ಹೋಗೋಣ. ಕುದುರೆಮುಖದ ಒಳಗೆ ಎಂಟ್ರಿ ಹೆಂಗಿದೆ ಅಂತ ಪೂರ್ತಿ ಪೀಕು.
ಇಲ್ಲಿ ಎಂಟ್ರಿ ಸೀನ್ ನೋಡಿ, ಸಕ್ಕತ್ತಾಗಿದೆ. ಹೆಂಗಿದೆ ಇಲ್ಲೇ ಹಿಂಗಂದ್ರೆ ಏನು ಮುಂದೆ ಎಂತ ಇರ್ಬೋದು ಖ್ಯಾತನಮಕ್ಕಿ ಎಲ್ಲ. ಹಾಂ, ಯೋಚನೆ ಮಾಡಿ. ಫಸ್ಟಿಂದು ಕುದುರೆ ಚಿಹ್ನೆ ಇದು LAKY ಅಲ್ಲಿ ATD ಏನು ಗೊತ್ತಿಲ್ಲ, ಗೂಗಲ್ ಹುಡುಕಿ ಹೇಳುವ.
TD ಮತ್ತೆ ಉಂಟ್ಲೆ
ಅಲ್ಲಿ ಮಸ್ತ್ ಫ್ಲೂ ನೋಡ್ಲೆ ಎಂಥ ಪ್ಲೇಸ್ ಉಂಟಿದ್ದು ಮಾತ್ರ, ಹೋಗ್ಲಿಕ್ಕೆ ದಾರಿ ಇಲ್ಲ ಅಲ್ಲ.
ನೋಡೋಣ, ಅಲ್ಲಿ ಬಿದ್ದೆ ಅಂದ್ರೆ ಗಟ್ರಿಗೆ.
ಏ ಉಂಟ್ಲೆ ಅಲ್ಲೆಲ್ಲ ಅಲ್ಲಿ ನೋಡಲ್ಲಿ ಇದು ಉಂಟಲ್ಲಿ.
ನೀರು ಮಾತ್ರ ಸೊಲ್ಲಡ ಕಾಣ್ತಿದೆ, ಗ್ರೀನಿ. ಅಲ್ಲಿಂದ ಬರ್ತಾ ಇರೋ ನೀರು ನೋಡಿ.
ಅವರು ಅಲ್ಲ.
ಓಹೋ, ರೀಚ್ ಆಗ್ಲಿಕ್ಕೆ ಏನು 1 ಕಿಲೋಮೀಟ್ರು. ಬನ್ನಿ. ಇವೆಲ್ಲ ನೋಡ್ತಿದ್ರ ಆಗಿನ ಕಾಲದ ಹಳೆ ಮನೆಗಳು ಇವೆಲ್ಲ. ಇವೆ ಒಳಗಡೆ ಹೋಗ್ಬೇಕಿದೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಹಾಂ ಮುಂದ್ಗಡೆ ಇನ್ನೂ ಇದೆ ಬಾ ಮಚ್ಚ. Kudremukha finally reach that house. Board ಹಾಕ್ಬಿಟ್ಟಾರೆ. ಇದೇ ಕುದುರೆಮುಖ. ಹೆಂಗಿದೆ ಹಾವಳಿ ನೋಡಿ ಸ್ನೇಹಿತರೆ.
ಏ ಗಾಡಿ ತಾಲೆ.
ಕುದುರೆಮುಖಕ್ಕಂತೂ ಫೈನಲಿ ಬಂದರು. ಈ ಸೈಡ್ ಬಿಡೋದಿಲ್ಲ, ಈ ಸೈಡ್ ಒಳಗೆ ಅರ್ಧದ ಮಟ್ಟ ಹೋಗಿ ಬರ್ಬೋದು, ನೋಡ್ಕೊ ಬರ್ಬೋದು. ಕುದುರೆಮುಖ ಎಲ್ಲ ನೋಡ್ಕೊಂಬಂದಾಯ್ತು. ಒಳಗಡೆ ಬಿಡಲಿಲ್ಲ, ಯಾಕಂದರೆ 6 ಗಂಟೆ ಒಳಗೆ ಬಿಡ್ತಾರಂತೆ. ನಾವು ಬಂದು 6:15 ಆಯಿತು, ಅದಕ್ಕೆ ಬಿಡಲಿಲ್ಲ. ಜಸ್ಟ್ ಹೊರಗಡೆಯಿಂದನೇ ನೋಡ್ಕೊಂಡು ಫೋಟೋ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಸಂಸೆ ಬರುತ್ತೆ, ಸಂಸೆಯಿಂದ ಕಳಸ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿಂದ ಹೊರನಾಡು ಹೋಗಿ ಸ್ಟೇ ಆಗುತ್ತೀವಿ. ನಮ್ದು ಡೂಕೆಲ್ಲ ಹೋಯ್ತ್ಲೆ? ಹಾಂ, ಹೆಂಗುಂಟ್ಲೆ ಮಂಕಿ? ಅಲ್ಲಿ ಹತ್ತಿ, ಅಲ್ಲಿ ಹತ್ಲೆ, ಅಲ್ಲಿ ಹತ್ತ ಲ್ಯಾಂಡಿಗೆ ಟ್ರೆಕ್ಕಿಂಗ್ ಮಾಡ್ತೀರಿ? ಹಾಂ, ಪಾಸ್ ಕೊಟ್ಟು ಬಾ, ಪಾಸ್ ಕೊಡಲೇ.
ಎಲ್ಲಿದೆ ಪಾಸ್?
ನೋಡು ಮಚ್ಚ, ಇವತ್ತು ನಾನು ಹಿಂಗೆ ರಿಯಲ್ ಆಗಿ ಕರ್ಕೊಂಬಂದಿದ್ದೀನಿ ನೋಡು. ಸಂಸೆ ಟೀ ಎಸ್ಟೇಟಿನ ಮಚ್ಚ ಇದು ನೋಡು. ಪೂರ್ತಿ ಹೆಂಗೆ ಪೂರ್ತಿ ರೀಲ್ಸ್ ಎಲ್ಲ ಹೆಂಗೆ ಮಾಡ್ಲಿಕತ್ತಾರ ನೋಡಲ್ಲಿ.
ದೇವಸ್ಥಾನ ಉಂಟ್ಲೆ?
ಅದೇ ಗಣಪತಿ ದೇವಸ್ಥಾನ,
ನೋಡಲ್ಲ ಈಗ.
ಸಂಸೆ ಟೀ ಎಸ್ಟೇಟು.
ಮತ್ತೆ ನಿಲ್ಸೋದು ಬೇಡ, ನಡಿಲೇಪ್ಪ.
ಅವ್ರದ್ದು ಏನು ಕೇಳು, ಅವ್ರದ್ದು ಏನು ಕೇಳೋದು ನೋಡಿ.
ಹಾಂ,
ಹಾಂ ಓಕೆ ಅಂದ್ರೆ ಹೋಗೋದು, ಇಲ್ಲ ನಿಂತ್ಕೊತಾರಂದ್ರೆ ನಿಂತ್ಕೋತಾರೆ ಅಷ್ಟೇ.
ದೇವಸ್ಥಾನಕ್ಕೆ ಹೋಗೋದು, ಮೇಲ್ಗಡೆ ಒಂದು ದೇವಸ್ಥಾನ ಉಂಟು.
ಏನ
ಏನು ಹಂಗೆ ಇರ್ತದೆ, ಕಾಣ್ಲಿಕ್ಕೆ ಹಂಗೆ ಕಾಣ್ತಾ ನನಗೆ.
ಏನ ಕಾಫಿ ತೋಟ ಅಲ್ಲಲ್ಲಿ ಅದ,
ಅದು ಜಂಗಲ್ ಅದು.
ಅದೇನು ಅಲ್ಲಿ ತೋಟ ಕಾಣೋದಿಲ್ಲ ನಿಂಗೆ?
ತೋಟ ಅಲ್ಲಲ್ಲಿ ಅದ, ನೀಲಗಿರಿ ಅದ, ನೀಲಗಿರಿ ಅದ.
ಅಲ್ಲಿ ಕೆಳಗಡೆ ಕಾಫಿ ಕಾಣ್ತದ ನೋಡಿ ಮತ್ತೆ.
ಯಾವುದು?
ಒಂಥರ ಈ ಚಿಕ್ಕಮಗಳೂರು ಎಂಟ್ರಿ ಕೊಟ್ಟರೆ ಎಲ್ಲಿ ನೋಡಿದ್ರು ಕಾಫಿನೇ ಕಾಣುತ್ತೆ. ಅದಕ್ಕೆ ಅನ್ನೋದಲ್ಲ ಕಾಫಿ ನಾಡು ಚಿಕ್ಕಮಗಳೂರು ಅಂತೇಳಿ. ಬನ್ನಿ ಸ್ನೇಹಿತರೆ, ಕಳಸದಲ್ಲಿ ಮಸ್ತ್ ಎರಡು ದೋಸೆ ತಿಂದ್ರೆ ಸಾಲಿಡ್ ಆಯ್ತು. ಚಟ್ನಿ ಮಾತ್ರ ಸೂಪರು, ಎಲ್ಲ ಚಟ್ನಿನೇ ತಿಂದ್ಬಿಟ್ರು. ಈಗ 6 ಕಿಲೋಮೀಟ್ರ್ ಹೊರನಾಡು ಜಯಣ್ಣ ಲಾಡ್ಜ್ ಅಂತೇಳಿ ಅಲ್ಲಿ ಹೋಗಿ ರೂಮ್ ಮಾಡ್ಬೇಕೀಗ. ಬನ್ನಿ ಅಲ್ಲೇ ಹೋಗೋಣ.
ಅದಕ್ಕಂತ.
ಅಲ್ಲ ಹೋಟೆಲ್ ಇದು ಮಾಡಿದ್ರು ನಾವು.
ಜಯಣ್ಣ ಜಯಣ್ಣ ಹೋಟೆಲ್.
ಜಯಣ್ಣ ಜಯಣ್ಣ
ಜಯಣ್ಣ ಹೋಟೆಲ್ ಅಂದ್ರೆ ಅಲ್ಲಿ
ಜೈನ ಹೋಟೆಲ್ಲ, ಜೈನ ಹೋಟ್ಲ್ ಅಲ್ಲಿಗೆ ಹೋಗಪ್ಪ.
ಹಾಂ, ಎಲ್ಲಿ
ಆ ಕಡೆ ರೋಡ್ ಶೃಂಗೇರಿ ದಾರಿ ಹೋಯ್ತಲ್ಲ.
ಶೃಂಗೇರಿ ರೋಡು
ದೇವಸ್ಥಾನ? ಯಾಕೆ ರೂಮ್ಲೇ
ಆ ಕಡೆ ಉಂಟು ನೋಡಿ, ಶೃಂಗೇರಿ ರೋಡ್.
ಹಾ, ಶೃಂಗೇರಿ ರೋಡ್ ಖಾಲಿ ಐತದ.
ಶೃಂಗೇರಿ ರೋಡಿಗಲ್ಲ?
ಹಾ, ಶೃಂಗೇರಿ ಹೋದಾರ ಇದು ಬೋರ್ಡ್ ಐತೆ ನೋಡಿ ಅಲ್ಲಿ ಮುಂದೆ.
ಎರಡು ಮನೆ.
ಎಲ್ಲೆಲ್ಲೇ? ಅಯ್ಯ ಆ ನಂಬರಿಗೆ ಒಂದು ಕಾಲ್ ಮಾಡಲಿ.
ಅಲ್ಲ, ಹೌದೆಲ್ಲ ಹೌದಿರ್ಬೇಕು ನಡಿಲೆ.
ಏ ರೂಮಲ್ಲೇ ನಾವು ಆ ನಂಬರಿಗೆ ಕಾಲ್ ಮಾಡಲೆ, ಆ ನಂಬರಿಗೆ ಕಾಲ್ ಮಾಡು. ಹಾಂ ಉಂಟಾ, ಆ ನಂಬರಿಗೆ ಕಾಲ್ ಮಾಡು, ನಾವು ಶೃಂಗೇರಿ ರೂಟ್ ಹತ್ರ ಬಂದು ನಿಂತೇವೆ ಅಂತೇಳಿ.